ಹಾಯ್ ಎವ್ರಿವನ್, Ramastories ಗೆ ಸ್ವಾಗತ. ನಾನು ಈ ವಿಡಿಯೋದಲ್ಲಿ 1ರಿಂದ 3 ತಿಂಗಳ ಒಳಗಿನ ಮಕ್ಕಳು ಯಾವ ಯಾವ ಮೈಲ್ಸ್ಟೋನ್ಸ್ನ ರೀಚ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ನೀವೇನಾದರೂ ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇ ತಿಂಗಳಲ್ಲಿ ಮಕ್ಕಳು ಹೆಚ್ಚು ಅಳ್ತಾ ಇರ್ತಾರೆ ಮತ್ತು ಗದ್ದಲ ಜಾಸ್ತಿ ಮಾಡ್ತಾ ಇರ್ತಾರೆ. ಆದರೆ ಇದು ಬೆಳವಣಿಗೆ ಒಂದು ವಿಶಿಷ್ಟ ಭಾಗ ಆಗಿರುತ್ತೆ. ಮತ್ತು ಹುಟ್ಟಿದಾಗ ಮಕ್ಕಳಿಗೆ ಬಿಳಿ ಮತ್ತು ಕಪ್ಪು ಬಣ್ಣಗಳು ಮಾತ್ರ ಕಾಣಿಸ್ತಾ ಇರುತ್ತೆ. ಆದ್ದರಿಂದ ಒಂದು 45 ಸೆಂಟಿಮೀಟರ್ ಒಳಗಡೆ ಇರುವಂಥ ವಸ್ತುಗಳನ್ನು ಮಾತ್ರ ಅವರು ನೋಡ್ತಾರೆ. ನಿಮ್ಮ ಧ್ವನಿಯನ್ನು ಅವರು ಗ್ರಹಿಸೋದಕ್ಕೆ ಶುರು ಮಾಡ್ತಾರೆ. 2 ತಿಂಗಳಿಗೆ ಬರ್ತಾ ಇದ್ದಂಗೆ ಅವ್ರ ಕಿವಿ ಶಾರ್ಪ್ ಆಗ್ತಾ ಹೋಗುತ್ತೆ. ನಿಮ್ಮ ಮಾತುಗಳನ್ನೆಲ್ಲ ಕೇಳಿಸ್ಕೊಳ್ತಾ ಹೋಗ್ತಾರೆ. ಆ ಮತ್ತು ಓ ಅನ್ನೋ ಅಕ್ಷರಗಳನ್ನು ಅವರು ಕಲಿತಾರೆ, ನಿಮ್ಮನ್ನು ಗುರುತಿಸೋದನ್ನು ಕಲಿತಾರೆ. ನೀವೇನಾದರೂ ಟಮ್ಮಿ ಟೈಮ್ ಕೊಟ್ಟರೆ ತಲೆಯನ್ನು ಸ್ವಲ್ಪ ನೆಲದಿಂದ ಮೇಲೆತ್ತುವಂಥದ್ದು, ಆ ಕಡೆ ಈ ಕಡೆ ನೋಡೋ ಅಂಥದ್ದು, ಇದನ್ನೆಲ್ಲ ಕಲಿತಾರೆ. ಈ ಸಮಯದಲ್ಲಿ ತಮಗೆ ಕೈ ಇದೆ, ಅದಕ್ಕೆ ಬೆರಳುಗಳಿದ್ದಾವೆ ಅನ್ನೋದನ್ನು ಅವರು ಕಂಡಿಡ್ಕೊಂಡಿರ್ತಾರೆ. ಇದಿಷ್ಟು ಎರಡನೇ ತಿಂಗಳಲ್ಲಾದರೆ, ಮೂರನೇ ತಿಂಗಳಲ್ಲಿ ಬರ್ತಿದ್ದಂಗೆ ಒಂದು ಮುಖ್ಯವಾದ milestone ಏನಪ್ಪ ಅಂದರೆ ಮಗು ತನ್ನ ಕೈ ಬೆರಳನ್ನು ಬಾಯಿಗೆ ಹಾಕ್ಕೊಂಡು ಆಟಾಡೋ ಅಂಥದ್ದು. ಮತ್ತು ನೀವು ಟಮ್ಮಿ ಟೈಮ್ ಕೊಟ್ಟಾಗ ಕೈ ಮೇಲೆ ತಮ್ಮ ಭಾರವನ್ನು ಬಿಟ್ಟು ತಲೆ ಮತ್ತು ಎದೆ ಭಾಗವನ್ನು ನೆಲದಿಂದ ಮೇಲೆ ಎತ್ತೋ ಅಂಥದ್ದು. ಇಷ್ಟರಲ್ಲಿ ತಲೆ ಅಲ್ಪ ಸ್ವಲ್ಪ ಆದ್ರೂ ನೇರವಾಗಿ ನಿಂತಿರುತ್ತೆ. ಮತ್ತು ಕಾಲನ್ನು ಒದರೋ ಅಂಥದ್ದು, ಕಾಲನ್ನು ನೆಲಕ್ಕೆ ಕೊಟ್ಟು ಕೆಳಗಡೆ ಹೋಗುವಂಥದ್ದು ಮಲಗಿಸಿದಂಥ ಟೈಮಲ್ಲಿ, ಇದನ್ನೆಲ್ಲ ಮಗು ಮಾಡುತ್ತೆ. ನೀವು ಈ ಮೈಲ್ಸ್ಟೋನ್ನ ರೀಚ್ ಮಾಡೋದಕ್ಕೆ ನೀವು ಯಾವ ರೀತಿ ಸಹಾಯ ಮಾಡ್ಬೋದು ಅಂತಂದರೆ, ನಿಮ್ಮ ಮಗುನ ಎತ್ಕೊಳ್ಳೋ ಅಂಥದ್ದು, ಮುದ್ದಾಡೋ ಅಂಥದ್ದು, ಅದ್ರ ಜೊತೆ ಟೈಮ್ ಜಾಸ್ತಿ ಸ್ಪೆಂಡ್ ಮಾಡೋ ಅಂಥದ್ದು, ಈ ರೀತಿ ಮಾಡೋದ್ರಿಂದ ತಾಯಿ ಮಗುವಿನ ಬಾಂಧವ್ಯ ಹೆಚ್ಚುತ್ತೆ. ಮತ್ತು ಒಳ್ಳೊಳ್ಳೆ ಕತೆಗಳನ್ನು ಹೇಳೋ ಅಂಥದ್ದು, ಇದರಿಂದ ಒಳ್ಳೊಳ್ಳೆ ಶಬ್ದಗಳನ್ನು, ಕತೆಗಳನ್ನು ಕೇಳಿಸ್ಕೊಳ್ಳುತ್ತೆ ಮಗು. ಮತ್ತು ಈ ಮೈಲ್ಸ್ಟೋನ್ಸ್ನ ಮಗು ರೀಚ್ ಮಾಡಲಿಲ್ಲ ಅಂದರೆ ಹೆದ್ರುಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಲೇಟ್ ಆದರೂ ಕೂಡ ಮಗು ರೀಚ್ ಮಾಡುತ್ತೆ. ಹಾಗೆಯೇ ನೀವು ಡಾಕ್ಟ್ರ್ ಹತ್ರ ಯಾವಾಗ ಕರ್ಕೊಂಡು ಹೋಗಬೇಕು ಅಂತಂದರೆ, ನಿಮ್ಮ ಮಗು ಯಾವುದೇ ಸೌಂಡಿಗೆ ರೆಸ್ಪಾಂಡ್ ಮಾಡಲಿಲ್ಲ ಅಂದರೆ ಕರ್ಕೊಂಡು ಹೋಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.